ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ. ಹಾಂ, ಹೇಳ್ರಣ್ಣ.
ಇದೊಂದು Ford Fiesta ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಅಣ್ಣ.
Ford Fiesta ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಹಾಂ ಅಣ್ಣ, ಅದೇ ಅದೇ ಹೇಳಣ್ಣ.
ಎಷ್ಟು ಮಾಡಲು ಗಾಡಿ?
2006.
ಓನರ್ ಎಷ್ಟಾಗಿದ್ದಾರೆ?
ಓನರು ಫಿಫ್ತ್ ಓನರ್ ಇರ್ಬೇಕಣ್ಣ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಹಾಂ, RC card ಐತಿ. ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಆಗೈತೆ, ಅದು ಅದು ಮಾಡ್ಬೇಕು ಅದು.
ಮಾಡಿಸ್ಕೊಡ್ತೀರಾ?
ರೆನ್ಯೂವಲ್ ಮಾಡ್ಬೇಕಣ್ಣ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
1.80.
1,80,000 ಇದೆಯಾ?
ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಕಂಡೀಷನ್ ಚೆನ್ನಾಗೈತೆ, ಏನಾಗಿಲ್ಲ.
ಟೈರ್ಗಳು?
ಹಾಂ, ಟೈರ್ಗಳೆಲ್ಲ ಅದಾವಣ್ಣ. ಮೊನ್ನೆನೇ ಹಾಕ್ಸಿದ್ವಿ, ಒಂದು ಸೆಕೆಂಡ್ ಟೈರ್ ಹಾಕ್ಸಿದ್ವಿ. ಹ್ಞೂ, ಒಂದಕ್ಕೆ ಮಿಕ್ಕಿದ್ವಲ್ಲ ಹಳೆ ಟೈರ್ ಚೆನ್ನಾಗಿದಾವಲ್ಲ.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿ ಇಂಟೀರಿಯರ್?
ಒಳಗಡೆ ಅಣ್ಣ? ಎಸಿದು ಐತಿ, ಅದು ಕಂಡೀಷನ್ ಅದು ಎಸಿದು ಒಂದು ರಿಪೇರಿ ಮಾಡಿಸ್ಬೇಕು, ಅದು ಇದೆ. ಸ್ವಲ್ಪ ಧೂಳೆಲ್ಲ ಕ್ಲೀನಿಂಗ್ ಮಾಡಿಸಿಲ್ಲ, ಅದನ್ನ ಅದನ್ನ ಮಾಡಿಸ್ಬೇಕಿತ್ತು. ಆಮೇಲೆ ಅದು ಒಂದು 80,000 ಕೊಟ್ಟು ಇದು ಮಾಡಿಸಿದ್ವಿ ಅಣ್ಣ. ಅದು ಪ್ಲಸ್ ಪಾಯಿಂಟ್ ಅಂದ್ರೆ ಅದಕ್ಕೆ ಒಳಗಡೆ ಮ್ಯೂಸಿಕ್ ಇದಾಕ್ಸಿ ಸಿಸ್ಟಮ್ಸ್.
ಹ್ಮ್ ಹ್ಮ್ ಹೌದಾ?
ಹಾ. ಅದು ಹಾಕ್ಸಿ ಈಗ ಆಗಲೇ ಭಾಳ ದಿನ ಆಯ್ತು, ಒನ್ ಇಯರ್ ಆಯ್ತು ಅದು. ಹಾ ಅಣ್ಣ.
ಪವರ್ ವಿಂಡೋ ಬರ್ತದಾ?
80,000 ಕೊಟ್ಟು, ಹಾಂ.
ಪವರ್
ಪವರ್ ವಿಂಡೋ ಅದು, ಹಾಂ, ಪವರ್ ವಿಂಡೋ ಸರ್.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಮೈಲೇಜ್ ಬಂದು 17 ಆಯ್ತು ಅಣ್ಣ.
ಗಾಡಿ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿರಲ್ಲ?
ಇಲ್ಲ ಇಲ್ಲ ಅಣ್ಣ, ರೀಪೇಂಟ್ ಯಾವ್ದಿಲ್ಲ, ಆಕ್ಸಿಡೆಂಟ್ ಯಾವ್ದಿಲ್ಲ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಗಂಗಾವತಿ.
ಗಂಗಾವತಿ?
ಹಾ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ರೇಟ್ ಅಣ್ಣ, ಅದು ಆಕ್ಚುಲಿ ನಾವು ತಂದಿದ್ದು ಅದನ್ನ ಬೇರೆಯವ್ರ ಹತ್ರ ಒಂದೂವರೆಗೆ ತಂದಿದ್ವಿ. ನಾವು ಓಡಿಸಿ ಒಂದೂವರೆ ಒಂದ್ ವರ್ಷ ಆಯ್ತು ಈಗ ಅಷ್ಟೇ. ಅಂದ್ರೆ ನಮ್ದು ಇಲ್ಲೇ ನಮ್ಮ ಆಫೀಸ್ ವರ್ಕ್ ಅಲ್ಲಲ್ಲ, ಹಂಗೆ ಇಲ್ಲೇ ಓಡಾಡಿದ್ದು ಅಷ್ಟೇ ಅದು. ಒಂದು ಒಂದು 10-20 ಸಾವಿರ ಹೆಚ್ಚು ಕಮ್ಮಿ, ಒಂದು 30 ಹಂಗೆ.
ಒಂದು 30 ಕೊಡ್ತೀರಾ?
ಹಾ ಅಣ್ಣ.
ಫೈನಲ್ ಒಂದು 30?
ಒಂದು 30.
1 ಲಕ್ಷ
5,000 ಹೆಚ್ಚು ಕಮ್ಮಿ, ಒಂದು 25 ಹಂಗಾದ್ರೆ ನಡೀತೆ, ಅರ್ಜಿ ಇಲ್ಲ. ಯಾಕಂದ್ರೆ ಅದು ಇನ್ಸೂರೆನ್ಸ್ ಒಂದು ಇರುತ್ತಲ್ಲ, ಹಂಗಾಗಿ. ಅದು ಮತ್ತೆ ಅದು ವಿತೌಟ್ ಅಂದ್ರೆ ಬೇಕಾದ್ರೆ ಒಂದು 25 ಇನ್ಸೂರೆನ್ಸ್ ಅವ್ರು ಮಾಡಿಸ್ಕೊಂಡ್ರೆ. ಇಲ್ಲ ನಮ್ ಕಡೆ ಆದ್ರೆ ಮತ್ತೆ ಒಂದು 30 ಆ ಟೈಪ್.
ಹೌದಾ? ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಅಣ್ಣ, ಕೊಡ್ತೀವಿ ಅಣ್ಣ, ಅದಕ್ಕೆ ಕೇಳಿರೋದು ಮತ್ತೆ ನಿಮಗೆ.